ಅಂಬಿಕಾ ಮಂಜುನಾಥ್, MULBAGAL ತಾಲೂಕು ಆರ್ಥಿಕ ಸಾಕ್ಷರತಾ ಕೇಂದ್ರದ ಸಲಹೆಗಾರ್ತಿ, ಎಲ್ಲಾ ಬ್ಯಾಂಕಿನ ನಾನು ಸಲಹೆಗಾರ್ತಿ ಆಗಿದ್ದೀನಿ. ಇಂದು ಮಾಜಿ ಯೋಧರ ಒಂದು ಕಾರ್ಯಕ್ರಮಕ್ಕೆ ನನ್ನ ಆಹ್ವಾನಿಸಿ ಬ್ಯಾಂಕಿಂಗ್ ಬಗ್ಗೆ ಅವೇರ್ನೆಸ್ ಕೊಡೋದ್ರ ಬಗ್ಗೆ ಮಾತಾಡಿದ್ರು. ಈಗ ನಾನು ಸೈಬರ್ ಕ್ರೈಂ ಬಗ್ಗೆ ಹೇಳ್ತೀನಿ. ತುಂಬಾ ಕಡೆ ಸೈಬರ್ ಕ್ರೈಂ ಆಗ್ತಾ ಇದೆ. ಸೈಬರ್ ಕ್ರೈಂ ಅಂದ್ರೆ ಈಗ ವರ್ಷಕ್ಕೆ ಒಂದ್ಸತಿ ಲೈಫ್ ಸರ್ಟಿಫಿಕೇಟ್ ಕೊಡ್ಬೇಕಾಗುತ್ತೆ. ಪೆನ್ಷನ್ ಬರ್ತಾ ಇರುತ್ತೆ. ಮಾಜಿ ಯೋಧರು ಈಗ ಅವ್ರು ತೀರ್ಕೊಂಡಿರ್ತಾರೆ, ಅವ್ರ ಹೆಂಡತಿ ಅವ್ರಿಗೆ ಪೆನ್ಷನ್ ಬರ್ತಾ ಇರುತ್ತೆ, ಆಮೇಲೆ ಅವ್ರಿಗೆ ಪೆನ್ಷನ್ ಬರ್ತಾ ಇರುತ್ತೆ. ಅವ್ರು ವರ್ಷಕ್ಕೆ ಒಂದ್ಸತಿ ನವೆಂಬರ್ ಅಲ್ಲಿ ಲೈಫ್ ಸರ್ಟಿಫಿಕೇಟ್ ಕೊಟ್ರೆ ಆಗುತ್ತೆ. ಅವ್ರಿಗೆ ಫೇಕ್ ಕಾಲ್ ಬರುತ್ತೆ. ಕೆಲವೊಂದು ಫೇಕ್ ಕಾಲ್ ಅಂದ್ರೆ ಯಾವ ರೀತಿ ಅಂದ್ರೆ, ನೀವು ಲೈಫ್ ಸರ್ಟಿಫಿಕೇಟ್ ಕೊಟ್ಟಿಲ್ಲ ಅಂದ್ರೆ ನಿಮ್ದು ಪೆನ್ಷನ್ ಬರಲ್ಲ, ನಿಂತೋಗುತ್ತೆ ಅಂತ ಮಾಡ್ತಾರೆ. ಅದೆಲ್ಲ ಫೇಕ್ ಕಾಲು, ದಯವಿಟ್ಟು ಅದನ್ನ ನಂಬೇಡಿ. ಯಾಕಂದ್ರೆ ನಾವು ಯಾವುದೇ ರೀತಿಯ ಬ್ಯಾಂಕ್ ಇಂದ ಕಾಲ್ ಮಾಡಲ್ಲ. ವರ್ಷಕ್ಕೆ ಒಂದೇ ಸತಿ ನಿಮ್ಮ ಲೈಫ್ ಸರ್ಟಿಫಿಕೇಟ್ ಅಂದ್ರೆ ನಿಮ್ಮ ಆಧಾರ್ ಕಾರ್ಡ್, ಪಾನ್ ಕಾರ್ಡ್, ಆಮೇಲೆ ನೀವು ರಿಟೈರ್ಡ್ ಆಗಿರೋ ಒಂದು ಸರ್ಟಿಫಿಕೇಟ್ ಬಂದಿರುತ್ತೆ. ಆ ಸರ್ಟಿಫಿಕೇಟ್ ಬ್ಯಾಂಕ್ ತಗೊಂಡ್ಬಂದು ನಾವೊಂದು ಫಾರ್ಮ್ ಕೊಡ್ತೀವಿ, ಅಂದ್ರೆ ನೀವು ಇನ್ನೂ ಜೀವಂತವಾಗಿದ್ದೀರಾ ಅಂತೇಳಿ ಲೈಫ್ ಸರ್ಟಿಫಿಕೇಟ್ ಕೊಡೋದು. ಈಗ ನೀವು ಪೆನ್ಷನ್ ಬರ್ತಾ ಇರುತ್ತೆ, ವರ್ಷ ವರ್ಷ ಪೆನ್ಷನ್ ಬರುತ್ತೆ, ಲೈಫ್ ಸರ್ಟಿಫಿಕೇಟ್ ಕೊಡೋದು. ಅದ್ರಲ್ಲಿ ದಂಧೆ ಆಗ್ತಾ ಇದೆ ಈಗ ಸೈಬರ್ ಕ್ರೈಮು. ನಾವು ಹಂಗೆ ಫೋನಲ್ಲೇ ಮಾಡ್ತೀವಿ, ವಿಡಿಯೋ ಕಾನ್ಫರೆನ್ಸ್ ಅಲ್ಲಿ ಮಾಡ್ತೀವಿ ನಿಮ್ ಲೈಫ್ ಸರ್ಟಿಫಿಕೇಟ್ ಅಂತ ಹೇಳ್ತಾರೆ. ಬ್ಯಾಂಕಿನ ಅಧಿಕಾರಿ ಯಾವುದೇ ಕಾರಣಕ್ಕೂ ನಾವು ಆನ್ಲೈನ್ ಅಲ್ಲಿ ಮಾಡ್ತೀವಿ ಅಂತ ನಿಮ್ಗೆ ಫೋನ್ ಮಾಡೋದಿಲ್ಲ. ಆನ್ಲೈನ್ ಅಲ್ಲಿ ಯಾವಾಗ ಮಾಡ್ತಾರೆ ಅಂದ್ರೆ, ಬ್ಯಾಂಕಿನ ಮೆಟ್ಲು ಹತ್ತಿ ಯಾರು ಹೋಗಕ್ಕಾಗಲ್ವೋ, ಅವ್ರಿಗೆ 80 ವರ್ಷ ಏನಾದ್ರು ಆಗಿರುತ್ತೋ ಅಂತ ವ್ಯಕ್ತಿ ಮಾತ್ರ ಆ ಕಸ್ಟಮರ್ನ ಮನೆಯವರು, ಮಗನೋ ಮಗಳ ಇದನ್ನ ನೋಡ್ಕೊಂಡು ಆಗ ಮಾತ್ರ ವಿಡಿಯೋ ಕಾನ್ಫರೆನ್ಸ್ ಅಲ್ಲಿ ಅವ್ರಿಗೆ ಇದ್ ಮಾಡ್ತಾರೆ. ದಯವಿಟ್ಟು ಈ ಲೈಫ್ ಸರ್ಟಿಫಿಕೇಟ್ ಈಗ ನಾವು ನವೆಂಬರ್ ನಡೀತಾ ಇದೆ, ಆದ್ರಿಂದ ನಾನು ಅದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಯಾರು ಅಷ್ಟೇ ಬ್ಯಾಂಕ್ ಅಲ್ಲಿ ಬಂದ್ಬಿಟ್ಟು ಕೊಡಿ. ನೀವ್ ಹೋಗ್ಬಿಟ್ಟು ನೀವೇ ಓನ್ ಆಗಿ ಅವ್ರಿಗೆ OTP ಕೊಟ್ರೆ ನಿಮ್ಮ ಅಕೌಂಟ್ ಅಲ್ಲಿ ದುಡ್ಡು ಇದ್ರೆ ಅವರು ಕದೀಮರು ಕತ್ಕೊಂತಾರೆ. ಆಗ ನೀವು ಕಂಪ್ಲೇಂಟ್ ಮಾಡ್ಬೇಕಾಗುತ್ತೆ, 1930 ಕಂಪ್ಲೇಂಟ್ ಮಾಡಬೇಕಾಗುತ್ತೆ. ಆಗ ಸೈಬರ್ ಕ್ರೈಮ್ಗೆ ಕಂಪ್ಲೇಂಟ್ ಮಾಡಿ FIR ಮಾಡಿ ಆಮೇಲೆ ಆ ದುಡ್ಡು ಬರೋಷ್ಟಕ್ಕೆ ಸ್ವಲ್ಪ ಕಾಲಾವಕಾಶ ಆಗುತ್ತೆ. ಅದ ನೀವು ಓನ್ ಆಗಿ OTP share ಮಾಡಿದ್ರೆ, OTP ಅಂದ್ರೆ ಒನ್ ಟೈಮ್ ಪಾಸ್ವರ್ಡ್, ನೀವು ಶೇರ್ ಮಾಡಿದ್ರೆ ನೀವೇ ಜವಾಬ್ದಾರರಾಗಿರ್ತಾರೆ. ಆದ್ರಿಂದ ದಯವಿಟ್ಟು ಯಾರು ಅಷ್ಟೇ OTP share ಮಾಡಬೇಡಿ. ನಾವು ಬ್ಯಾಂಕ್ ಬಂದು ಮಾತಾಡ್ತೀವಿ, ಬ್ಯಾಂಕ್ ಅಲ್ಲಿ ನಾವು ಲೈಫ್ ಸರ್ಟಿಫಿಕೇಟ್ ಸಬ್ಮಿಟ್ ಮಾಡ್ತೀವಿ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಈಗ ನವೆಂಬರ್ ಅಲ್ಲಿ ನೀವು ಲೈಫ್ ಸರ್ಟಿಫಿಕೇಟ್ ಸಬ್ಮಿಟ್ ಮಾಡ್ಬೇಕು, ಆದ್ರಿಂದ ನಾನು ಹೇಳ್ತಾ ಇದ್ದೀನಿ. ಇದೊಂದು ವಿಷಯ. ಆಮೇಲೆ ನಿಮ್ಮ ಡೀಟೇಲ್ಸ್ ಎಲ್ಲ ಅವ್ರು ಇರ್ತಾರೆ, ಆರ್ಮಿ ಅವರು ಅವರಿಗೆ ಫೋನ್ ಮಾಡ್ತಾರೆ, ನಿಮ್ಗೆ ಪೆನ್ಷನ್ ನಿಂತೋಗುತ್ತೆ, ನೀವು ದಯವಿಟ್ಟು ನಾವು ನಿಮ್ಗೊಂದು OTP ಕಳಿಸಿ ಅಂತ ಈ ರೀತಿ ಎಲ್ಲ ಕಾಲ್ ಮಾಡ್ತಾರೆ. ಯಾರು ಫೋನ್ ಮಾಡಲ್ಲ ಬ್ಯಾಂಕ್ ಅವರು. ಅದಕ್ಕೆ ಈ ತರ ನಿಮ್ಗೆ ಕಾಲ್ ಬಂದಾಗ ಅವಾಯ್ಡ್ ಮಾಡಿ. ನೀವೇನಾದ್ರೂ OTP share ಮಾಡಿದ್ರೆ ಅವರಿಗೆ ಹೋದ್ರೆ ಆಗ ನಿಮ್ಮ ಅಕೌಂಟ್ ಅಲ್ಲಿರೋ ದುಡ್ಡು ಹೋಗುತ್ತೆ. ಆಮೇಲೆ ಅಕೌಂಟ್ ನ ಲಾಕ್ ಮಾಡ್ಬೇಕಾಗುತ್ತೆ, ಪೊಲೀಸ್ ಕಂಪ್ಲೇಂಟ್ ಕೊಡ್ಬೇಕಾಗುತ್ತೆ. ಪೊಲೀಸ್ ಕಂಪ್ಲೇಂಟ್ ಕೊಟ್ಟಾದ್ಮೇಲೆ ನೀವು ಅಲ್ಲಿ ಇದ್ ಮಾಡ್ಬೇಕಾಗುತ್ತೆ. ಅದು ಬರೋ ಅಷ್ಟಕಡೆ ಸ್ವಲ್ಪ ಒಂದ್ ವರ್ಷ ಆಗ್ಬೋದು, 2 ವರ್ಷ ಆಗ್ಬೋದು, ನೀವೇ ಜವಾಬ್ದಾರರಾಗಿರ್ತಾರೆ. ಆದ್ರಿಂದ ಯಾವುದೇ ರೀತಿ ಕಾಲ್ ಬಂದ್ರೆ ನಿಮ್ಗೆ ಪ್ರೈಸ್ ಮನಿ ಬಂದಿದೆ ಅಂತ ಹೇಳ್ತಾರೆ. ಈಗ ಫಾರ್ ಎಕ್ಸಾಂಪಲ್ ಆರ್ಮಿ ಗಾಡಿ ಹತ್ರ ನಿಂತ್ಕೊಂಡ್ಬಿಟ್ಟು ಈ ಗಾಡಿ ನಾವು ಶೇರ್ ಮಾಡ್ತೀವಿ ಅಂತ ಆರ್ಮಿ ಡ್ರೆಸ್ ಹಾಕೊಂಡಿರ್ತಾರೆ. ಆಗ ಅದನ್ನ ಮಾಡ್ತಾರೆ ಅಂದೇಳಿ ಒಬ್ಬ ವ್ಯಕ್ತಿ ದುಡ್ಡು ಹಾಕ್ತಾನೆ. ಯಾಕಂದ್ರೆ ಈಗ ನಮ್ಮ ಯುವ ಪೀಳಿಗೆಯಲ್ಲಿ ಆರ್ಮಿ ಬೈಕ್ ಆಗ್ಲಿ, ಆರ್ಮಿ ಇದಾದ್ರೆ ಸ್ವಲ್ಪ ಇದಿರುತ್ತೆ. ಅವಾಗ ಆ ಕೂಡ ಅವ್ರಿಗೆ ಒಂದು ದುಡ್ಡು ಹಾಕ್ತಾರೆ. ಫಸ್ಟ್ ಒಂದು 1,000 ರೂಪಾಯಿ ಹಾಕ್ಸ್ಕೊಂತಾರೆ, ಆಮೇಲೆ 2,000, ಆಮೇಲೆ 5,000 ಹಾಕ್ಸ್ಕೊಂತಾರೆ. ಲಾಸ್ಟ್ಗೆ ಅವ್ರ ಫೋನ್ ಸ್ವಿಚ್ ಆಫ್ ಆಗಿರುತ್ತೆ. ಪ್ರೈಸ್ ಮನಿ ಹೆಂಗ್ ಬರುತ್ತೆ? 5,000 ರೂಪಾಯಿಗೆ ಅವ್ರು ಬೈಕ್ ಕೊಡ್ತಾರಾ? ಕೊಡೋದಿಲ್ಲ. ಈ ರೀತಿ ಎಲ್ಲ ಕ್ರೈಮ್ ಆಗ್ತಾ ಇದೆ. ದಯವಿಟ್ಟು ನೀವ್ ಯಾರು OTP share ಮಾಡಬೇಡಿ. ಆಮೇಲೆ ಯಾವುದೇ ರೀತಿ ಅನ್ನೋನ್ ಕಾಲ್ ಬಂದ್ರೆ ಅವ್ರಿಗೆ ಆನ್ಸರ್ ಮಾಡಬೇಡಿ. ನಾನು ಬ್ಯಾಂಕ್ ಹೋಗ್ತೀನಿ, ಬ್ಯಾಂಕ್ ಅಲ್ಲಿ ಮಾತಾಡ್ತೀನಿ ಅಂತ ಹೇಳಿ. ಇದಕ್ ಮುಂಚೆ ಬ್ಯಾಂಕಿನ ಸರ್ವಿಸು ತುಂಬಾ ಕಷ್ಟಕರವಾಗಿತ್ತು. 2014ರಿಂದ ಪ್ರತಿಯೊಬ್ಬರಲ್ಲಿ ನಾಲ್ಕೈದು ಅಕೌಂಟ್ಸ್ ಇದೆ. ಅವ್ರಿಗೆ ಬ್ಯಾಂಕ್ ಅಂದ್ರೆ ಮನೆ ಬಾಗಿಲಿಗೆ. ಈಗ ಎಲ್ಲ ನೀವೇ ಆನ್ಲೈನ್ ಅಲ್ಲೇ ಮಾಡ್ಕೊತೀರಾ. ಫಾರ್ ಎಕ್ಸಾಂಪಲ್, ಈಗ ನಮ್ಮ ಕೆನರಾ ಬ್ಯಾಂಕ್ ಇದೆ. ಕೆನರಾ ಬ್ಯಾಂಕ್ ಅಲ್ಲಿ can mobile app ಅಂತಿದೆ. Can mobile app ಅಲ್ಲೇ ನೀವು ಪಾಸ್ ಶೀಟ್ ತಗೋಬಹುದು. ಬ್ಯಾಂಕ್ಗೆ ಹೋಗೋಷ್ಟೇ ಇಲ್ಲ, ನೀವು ಅದರಲ್ಲೇ ಪಾಸ್ ಶೀಟ್ ತಗೋಬಹುದು. ನಿಮ್ಗೆ ಪಾಸ್ ಶೀಟ್ ಅಲ್ಲಿ ಬ್ಯಾಲೆನ್ಸ್ ನೋಡ್ಕೋಬಹುದು. ಆಮೇಲೆ ಚೆಕ್ ಬುಕ್ ರಿಕ್ವೆಸ್ಟ್ ಹಾಕೋಬಹುದು. ನೀವೇನ್ ಬ್ಯಾಂಕ್ಗೆ ಹೋಗಿ ಚೆಕ್ ಬುಕ್ ರಿಕ್ವೆಸ್ಟ್ ಹಾಕೊಳ್ಳ, ಆಮೇಲೆ ATM request ಹಾಕೋಬಹುದು ನಮ್ಮ can mobile app ಅಲ್ಲಿ. ಅದೇ ರೀತಿ ಒಂದೊಂದು ಬ್ಯಾಂಕ್, SBI YONO app ಇದೆ, ಬ್ಯಾಂಕ್ ಆಫ್ ಬರೋಡಾ BOB app ಇದೆ, ಎಲ್ಲ ಅದರಲ್ಲೇ ಇರುತ್ತೆ. ನಿಮ್ಗೆ ಗೊತ್ತಿದ್ರೆ ನೀವು ಆನ್ಲೈನ್ ಇದು ಮಾಡಿ. ಈಗ ಫೋನ್ ಪೇ, ಗೂಗಲ್ ಪೇ ಅದು ಮೂರನೇ ವ್ಯಕ್ತಿದು ಇದಿರುತ್ತೆ. ಅದೇ ರೀತಿ ಭೀಮ್ ಅಂತಿದೆ, ಭಾರತ್ ಇಂಟರ್ಫೇಸ್ ಮನಿ ಟ್ರಾನ್ಸ್ಫರ್ ಅಂತ. ನೀವು ಯಾವುದೇ ರೀತಿಯ ಇಂಟರ್ನೆಟ್ ಇಲ್ದೇನೆ ಒಂದು ದಿನಕ್ಕೆ 5,000 ರೂಪಾಯಿ normal keypad phone, normal keypad phone ಯಾರ ಹತ್ರ ಇದೆ? ಕೀಪ್ಯಾಡ್ ಫೋನ್ ನಾರ್ಮಲ್ ಇದೆಯಾ ಯಾರ ಹತ್ರ ಆದ್ರೂ? ಕೀಪ್ಯಾಡ್ ಫೋನ್ ನೋಡಿ, ಈ ಫೋನ್ ಇಂದ *99ಗೆ ಇದ್ ಮಾಡಿದ್ರೆ ನೀವು ಒಂದು ದಿನಕ್ಕೆ 5,000 ರೂಪಾಯಿ ಕಳಿಸ್ಬೋದು. ಯಾವುದೇ ಇಂಟರ್ನೆಟ್ ಬೇಕಾಗಿಲ್ಲ. ನೀವು ಬ್ಯಾಲೆನ್ಸ್ ಚೆಕ್ ಮಾಡ್ಕೋಬಹುದು, ನೀವು ಇದು ಮಾಡ್ಬೋದು. ಆಮೇಲೆ ಸ್ಮಾರ್ಟ್ ಫೋನ್ ಇದ್ರೆ ನೀವು ಒಂದು ಟ್ರಾನ್ಸಾಕ್ಷನ್ 40,000, 1 ಲಕ್ಷ ರೂಪಾಯಿವರೆಗೂ ಟ್ರಾನ್ಸಾಕ್ಷನ್ ಮಾಡ್ಬೋದು. ಭಾರತ್ ಇಂಟರ್ಫೇಸ್ ಮನಿ ಟ್ರಾನ್ಸ್ಫರ್ ಸೇಮ್ ಫೋನ್ ಪೇ ತರಾನೇ ಇದಕ್ಕೂ UPI pin, 6 UPI pin ಬರುತ್ತೆ. ಅದರಲ್ಲಿ ನೀವು ಟ್ರಾನ್ಸಾಕ್ಷನ್ ಮಾಡ್ಕೋಬಹುದು. ಅಲ್ಲಿ ಏನ್ ಮಾಡ್ತಾರೆ ಇದರಲ್ಲೇ ಮಾಡಿ. ಯಾಕಂದ್ರೆ ನಿಮ್ಗೆ ಒಂದು ಈಗ ಸೈಬರ್ ಕ್ರೈಮ್ ನಾವು ಇವಾಗ ಅವೇರ್ನೆಸ್ ಮಾಡ್ತಾ ಇದೀವಿ. ಎಲ್ಲಾ ತಾಲೂಕಲ್ಲಿ ನಮ್ಮ ಫೈನಾನ್ಷಿಯಲ್ ಲಿಟ್ರಸಿ ಕೌನ್ಸಿಲರ್ಸ್ ಇದ್ರ ಬಗ್ಗೆ ಅವೇರ್ನೆಸ್ ಮಾಡ್ತಾ ಇದೀವಿ. ಅವರಿಗೆ ಯಾಕೆ ಅವೇರ್ನೆಸ್ ಮಾಡ್ತಾ ಇದ್ರೆ, ನೀವು ತಿಳ್ಕೊಂಡು ಇನ್ನು ನಾಲ್ಕು ಜನಕ್ಕೆ ನೀವು ಹೇಳಿದ್ರೆ ಈ ಸೈಬರ್ ಕ್ರೈಮ್ ಆಗೋದು ಸ್ವಲ್ಪ ತಡೆಯುತ್ತೆ. ತುಂಬಾ ಆಗ್ತಾ ಇದೆ. ಈಗ ಯಾವುದೇ ಒಂದು ದುಡ್ಡಾಗ್ಲಿ, ಒಂದು 1,000 ರೂಪಾಯಿ ಆಗ್ಲಿ, ನಿಮ್ ದುಡ್ಡೇ ತಾನೆ, ಹೋದ್ರೆ ಬರುತ್ತಾ? ಬರಲ್ಲ. ಆದ್ರಿಂದ ದಯವಿಟ್ಟು ನೀವು ಇದ್ ಮಾಡ್ಕೊಂಡು ಇದ್ ಮಾಡಿ ಅಂತ ನಾನು ಹೇಳ್ತಾ ಇದ್ದೀನಿ ನಾನು.